Wow, finally mutton biryani ready. ನಮಸ್ಕಾರ ಎಲ್ಲರಿಗೂ, welcome back to my YouTube channel friends. So ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ, ಆ್ಯಕ್ಚುಲಿ ಅಕ್ಕನ ಮನೆಯಲ್ಲಿ ಮಟನ್ ಬಿರಿಯಾನಿ ಮಾಡ್ತಾ ಇದ್ವಿ. ಸೊ ಅದೊಂದು ವಿಡಿಯೋ ಹಾಕಿದ್ದೀನಿ ಹೇಗೆ ಮಾಡಿದ್ವಿ ಅಂತ. ಸೊ ಹೇಗೆ ಮಾಡಿದ್ವಿ, ಯಾವ್ಯಾವ ಟೆಕ್ನಿಕ್ನ ಯೂಸ್ ಮಾಡಿ ಮಾಡಿದ್ವಿ. And it's a mutton biryani. So biryani ಅಂದ ತಕ್ಷಣ ತಿನ್ನಬೇಕು, ಚೆನ್ನಾಗಿ ಹೊಟ್ಟೆ ಹಸ್ದ್ಬಿಟ್ಟಿದೆ. ಆಲ್ರೆಡಿ ಸಂಡೇ ಆ್ಯಂಡ್ ಆಲ್ರೆಡಿ ಎರಡೂವರೆ ಆಗಿಬಿಟ್ಟಿದೆ, ಲೇಟ್ ಆಗಿದೆ. ಬೇಗ ಅಡುಗೆ ಮಾಡಿ ತಿನ್ಬೇಕು. ಸೊ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೋಪ್ ಆ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಇದು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೆ ಒಂದು ಸಿಕ್ಸ್ ವಿಜಿಲ್ಸ್ ಹಾಕ್ಸ್ಕೋಬೇಕು ಕುಕ್ಕರಲ್ಲಿ. ಅದಾದ ಮೇಲೆ ನೆಕ್ಸ್ಟು ಬಿರಿಯಾನಿ ಪ್ರೋಸೆಸ್ ಮಾಡೋಕ್ಕೆ ಬೇಯಿಸಿರೋ ಮಟನ್ ರೆಡಿ ಆಗಿದೆ. ಇದು ಎಷ್ಟು ಕೆ ಜಿ ಇದೆ ಅಂದರೆ ಎರಡು ಕೆ ಜಿ ಇದೆ ಮಟನ್. ಇವಾಗ ಬಿರಿಯಾನಿ ಮಾಡೋಣ ಬನ್ನಿ.
ಏ, ಮಳೆ ಬಂತಲ್ಲ ಮತ್ತೆ.
Freedom oil,
ಜಾಸ್ತಿ ಆಯ್ತು ಅಲ್ಲ, ಸಾಕಲ್ಲ.
ಹದಿನೈದು ಪರೋಟೆ.
ಒಂದ್ ಐದಾರು ಎಲೆ, ಚಕ್ಕೆ, ಲವಂಗ ಮತ್ತೆ ಸ್ಟಾರ್ ಹೂವು, ಏಲಕ್ಕಿ.
ಸುರಿಸ್ಬೇಕು ನೀಟಾಗಿ ಸುರಿಸು. ಬಿಡಿಸ್ಬಿಟ್ಟು.
ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಗ್ರೈಂಡ್ ಮಾಡಿರೋದು.
ಗ್ಲಾಸ್ ಇತ್ತಲ್ಲ. ಇದೇನ್ ಮಾಡ್ಬೇಕಮ್ಮ ಈಗ?
ಅರ್ಧ. ಇವಾಗ ಎಷ್ಟು ಗ್ಲಾಸ್ ಇದು? ಆರಾ?
ಹ್ಞೂ,
ಇದಾರು ಇದಾರು ಹಾಕು.
ಒಂದೊಂದು ಕೆಜಿ, ಎರಡು ಕೆಜಿ.
ಹಾ, ಎರಡು ಕೆಜಿ ಹಾಕು. ಇನ್ನೊಂದು ಇನ್ನೊಂದ್ ಎರಡು ಗ್ಲಾಸ್ ಎಕ್ಸ್ಟ್ರಾ ಬೆಲ್ಲ ಬೇಕಾ?
ಬುಲೆಟಿಗೆ ನಾವು ಓಕೆನಾ, ಇದಕ್ಕೆ ಓಕೆನಾ ಇದು?
ಅಂದ್ರೆ
ಬಾಸ್ಮತಿಗೆ, ನಾವು ಬಸವೇಶ್ವರ.
ಅದನ್ನ ಯೂಸ್ ಮಾಡೋಣ, ಇದು ಮನೆಗೆ ಇಟ್ಕೊಳ್ಳೋಣ. ಗೊತ್ತಿಲ್ವಲ್ಲ ಅದು ಹೆಂಗ್ ಬರುತ್ತೆ ಏನೋ. ಒಂದು ಟೂ ಟು ತ್ರೀ ಸ್ಪೂನ್ಸ್ ಹಾಕಿ. ಗರಂ ಮಸಾಲ ಒಂದು ಮೂರು ಸ್ಪೂನ್, ಕಾಶ್ಮೀರಿ ಚಿಲ್ಲಿ ಅದೊಂದು ಎರಡು ಸ್ಪೂನ್, ಎರಡು ಸ್ಪೂನ್ ಧನಿಯಾ ಪೌಡ್ರ್ ಒಂದು ಎರಡು spoon,
red chilli powder two spoons,
Kasuri methi
ಬರಕ್ಕೆ
ಅಷ್ಟೇ.
ಬಂದ್ರೇನೆ ಹೇಳತ್ತೆ.
ಹಾ, ಮೊಸರು.
ಬಾರ ಈ ಕಡೆ. ಇನ್ನು ಜಾಸ್ತಿ ಇದೆ ಉಪ್ಪು.
ಅದೇ, ಅದಕ್ಕೆ ಉಪ್ಪು ಇರ್ಲೇಬೇಕು.
ಹ್ಮ್ ಉಪ್ಪು ಉಪ್ಪು. ಎಂಟು ಹಾಕಿದ್ದೀನಿ, ನೆನಪಲ್ಲಿ ಇಟ್ಕೊ. ಅಕ್ಕಿ ಮಾತ್ರ ನೆನೆಯಕ್ಕೆ ಹಾಕಿರೋದು, ಬಾಸ್ಮತಿ ಹಾಕಿಲ್ಲ, ನೆನಪಿರ್ಲಿ.
ಆ,
ಇದ್ದೇನೆ. ರೌಂಡ್ ಆಗಿರಪ್ಪ, ಕರೆಕ್ಟಾಗಿ ಕೊಡಮ್ಮ.
ಬೇಡ, ಒಡೆದೋಗುತ್ತೆ, ಸುಮ್ಮನಿರು. ಪುಡಿ ಬಿಟ್ಕೋತದೆ.
ಬಂದೆ. ಒಂಬತ್ತು ಗ್ಲಾಸ್ ಅಕ್ಕಿ.
ಒಂದು.
ಅಲ್ಲ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಗ್ಲಾಸ್ ಅಕ್ಕಿ.
ನಾಲ್ಕು, ಐದು.
ಇಪ್ಪತ್ನಾಲ್ಕು ಹಾಕಿದ್ದೀನಮ್ಮ.
ಹಾ, ಇಪ್ಪತ್ನಾಲ್ಕು ಲೋಟ ವಾಟರ್.
ಹಾ. ಕಲಸಿ ಬಿಟ್ರೆ ಹಿಡಿತದೆ ಈಗ.
ಫುಲ್ ಕಲ್ಸ್ಬೇಡ ಬಿಡು, ಸಾಕು.
ನೆಕ್ಸ್ಟ್.
ಇದೊಂದು ಎಷ್ಟು ಎಷ್ಟು ತಗೊಂಡಿದ್ಯಕ್ಕ ಅಕ್ಕಿ? ಅಕ್ಕಿನ ನೆಕ್ಸ್ಟು ಮಸಾಲೆಗೆ ಹಾಕಬೇಕು.
ಬಿಸಿ.
ಹ್ಮ್ ರೈಸ್ ತುಂಬಾ ಸಾಲ್ಟ್ ಇದೆ.
ಸಾಲ್ಟ್ ಇದೆ ಅಲ್ಲ ತುಂಬಾ? ಅದೇ ಹಾಕಿದ್ಮೇಲೆ ಮ್ಯಾಚ್ ಆಗುತ್ತೆ.
ಹಾಕ್ಬೋದು.
ಬರಬೇಕು ಈ ತರ ಕುದಿ ಬಂದ್ಮೇಲೆ ನೆಕ್ಸ್ಟ್ ರೈಸ್ ಹಾಕ್ಬೇಕು.
ಕಚಂಬರ್ ಬೇಡವಮ್ಮ?
ತರ್ತಾರೆ. ನವ ಮಾಡಿದ, ನವ ಮಾಡಕ್ ಹೇಳಿದ್ರೆ ಮಾಡ್ತಾರೆ.
ಇದು ಇದು ಯಾವ ಬಾಸುಮತಿ ರೈಸ್.
ಅವ್ರು ಮಾಡ್ಕೊ ಬರ್ತಾರೆ. ಈಗ ಒಂಥರ ಒಂದ್ ಸ್ವಲ್ಪ ಮಧ್ಯದಲ್ಲಿ ಅಲ್ಲಾಡ್ಸ್ಬೇಕು.
Wow, finally mutton biryani ready ಆಗ್ತಾ ಇದೆ.
ಸ್ವಲ್ಪ ನೀಟಾಗಿ. ಲೆಮನ್ ರಸ ಎರಡು.
ಕೇಳೋದಿಲ್ಲ, ಸರಿ, ಒಪ್ಕೋತೀನಿ.
ಬೇರೆ.
ವಾವ್, this the ನಿಜವಾಗ್ಲೂ ತುಂಬಾ ಇಷ್ಟ ಆಗ್ತದೆ. ಘಮ ಘಮ ಅಂತಂದ್ರೆ ಟೇಸ್ಟ್ ಹಿಂಗಿರುತ್ತೆ.
ಮತ್ತೆ ಆನ್ ಮಾಡ್ಬೇಕಾ ಇದು?
ಹಾಪ,
ಮಟನ್ ಬಿರಿಯಾನಿ ರೆಡಿ ಆಗಿದೆ.
ನನಗೆ ಬಿರಿಯಾನಿ ನೋ.
ನಿನಗೆ ವೈಟ್ ರೈಸ್ ನೆನ್ನೆದು ಇದೆ.
ಯಾಕೆ ನಾ ಖಾರನೇ ತಿಂತಿಲ್ಲ ನಂಗೆ ಬಿರಿಯಾನಿ.
ತಿನ್ ಮಗಳ, ಏನಾಗಲ್ಲ.
ಹಾ.
ತಿನ್ಚಿನು.
ಏಯ್, ಖಾರ ಇಷ್ಟ ಇಲ್ಲ.
ನೀ ಬಿದ್ದು ಬಿಡ್ತೀಯ, ನಾನೇ ಬ್ಯಾಲೆನ್ಸ್ ಅಲ್ಲಿ ನಿಂತಿದ್ದೀನಿ ಬಿಡಪ್ಪ. ಡ್ಯಾನ್ಸ್ ಬಿಡೋಣ.
ಮುದ್ದುಗೆ ಇವತ್ತು ನಲ್ಲಿ ಇರ್ಲಿಲ್ಲ, ಅಲ್ಲಿ ಇದ್ದಿದ್ರೆ ತಂದೆ.
ನಮ್ಮ ಪಾಪುಗೆ. Dayana ಬಾ ನೋಡು.
ಈ ಕಡೆ ಕುಚ್ಚು.
ಸಾಕು.
ಮೊಸರು ಬಜ್ಜಿನೂ ಜೊತೆಗೆ ಇರ್ಬೇಕಿತ್ತು, ಜಾಸ್ತಿ ಕಂಟಿನ್ಯೂಸ್ ಆಗಿ ತಿಂತಿದ್ದಾಗ.
ಮಟನ್ ಬಿರಿಯಾನಿ ರೆಡಿ ಆಗಿದೆ. ಸೊ ಇದೇ ಮಟನ್ ಬಿರಿಯಾನಿ ಇವತ್ತು ಮಾಡಿದ್ದು. ತುಂಬ ಸ್ಪೈಸಿ ಆಗಿತ್ತು, ತುಂಬ ಸಖತ್ತಾಗಿತ್ತು, ಒಳ್ಳೆ ಟೇಸ್ಟ್. ಸೊ ನನ್ನ ಸೆಕೆಂಡ್ ಸಿಸ್ಟರು ಚಿಕನ್ ಮಾಡ್ಕೊಂಬಂದಿದ್ರು, chicken gravy biryani. Full enjoy ಮಾಡಿದ್ವಿ ಸಂಡೇನ. Thank you so much for watching my channel.